ತಂದೆ ಗೋಪಾಲಂ ಹಲಗೆಗಳಿಂದ ದೋಣಿಗಳನ್ನು ತಯಾರು ಮಾಡುತ್ತಾ ಇದ್ದರೆ 25 ವರ್ಷದ ಮಗಳು Anamika ಆ ಹಲಗೆಗಳನ್ನು ತೆಗೆದುಕೊಂಡು ಸಿದ್ದಯ್ಯ ಅನ್ನುವ ಒಬ್ಬ ದೊಡ್ಡ ಮನುಷ್ಯನನ್ನು ಕರೆದುಕೊಂಡು ಮನೆಗೆ ಬರ್ತಾಳೆ. ಅಪ್ಪ, ಈ ದೊಡ್ಡ ಮನುಷ್ಯರ ಹೆಸರು ಸಿದ್ದಯ್ಯ, 2 ದೋಣಿ ಬೇಕು ಅಂದ್ರೆ ಕರ್ಕೊಂಡ್ಬಂದೆ ಎಂದು ಮಗಳು Anamika ಹೇಳುತ್ತಲೇ ಗೋಪಾಲಂ ಮಾಡುತ್ತಿರುವ ಕೆಲಸವನ್ನು ನಿಲ್ಲಿಸಿ ಸಿದ್ದಯ್ಯನ ಕಡೆಗೆ ನೋಡುತ್ತಾನೆ, ಕೈ ಮುಗಿಯುತ್ತಾನೆ. ಸಿದ್ದಯ್ಯ ಕೂಡ ತಿರುಗಿ ಕೈ ಮುಗಿಯುತ್ತಾನೆ. ಹೇಳಿ ಸ್ವಾಮಿ, ಒಂದು ವಾರದ ಒಳಗೆ ನನಗೆ 2 ದೋಣಿ ಮಾಡಿ ಕೊಡ್ಬೇಕು. ಯಾರನ್ನ ಕೇಳಿದರೂ ನಾನು ಹೇಳಿದ ಸಮಯಕ್ಕೆ ಮಾಡಲಾರೆ ಅಂತ ಹೇಳ್ತಾ ಇದ್ದಾರೆ. ನೀನು ಕೂಡ ಹಾಗೆ ಹೇಳ್ಬೇಡ. ಬೇಕು ಅಂದ್ರೆ ನಾನು ನಿಮಗೆ ಹೆಚ್ಚೆ ದುಡ್ಡು ಕೊಡ್ತೀನಿ. ಒಂದು ವೇಳೆ ಮೊದಲೇ ದುಡ್ಡು ಕೊಡು ಅಂದ್ರೂ ಕೊಡ್ತೀನಿ. ಅಯ್ಯ, ಈಗ ದೋಣಿಯ ಸಮಸ್ಯೆ ಅಲ್ಲ, ಕೆಲಸದ ಸಮಸ್ಯೆ, ದೋಣಿ ಸಮಸ್ಯೆ. ದೋಣಿ ತಯಾರು ಮಾಡುವುದು ನಾನೊಬ್ಬನೇ. ಒಂದು ವಾರದಲ್ಲೇ 2 ದೋಣಿ ತಯಾರು ಮಾಡೋದು ಅನ್ನೋದು ಬಹಳ ಕಷ್ಟ ಸ್ವಾಮಿ. ನನ್ನನ್ನು ಬಿಟ್ಟುಬಿಡಿ, ನನ್ನಿಂದಾಗಲ್ಲ. ಹಾಗಂದ್ರೆ ಹೇಗೆ ಹೇಳಪ್ಪ, ನಿನಗೆ ಹೆಚ್ಚು ದುಡ್ಡು ಕೊಡ್ತೀನಿ ಎಂದು ಹೇಳುತ್ತಾ ಗೋಪಾಲನನ್ನು ಒಪ್ಪಿಸುವ ಪ್ರಯತ್ನ ಮಾಡುತ್ತಾ ಇರ್ತಾನೆ ಸಿದ್ದಯ್ಯ. ಗೋಪಾಲಂ ಕೂಡ ನಿಧಾನವಾಗಿ ಆಗಲ್ಲ ಅಂತ ಹೇಳುವ ಪ್ರಯತ್ನ ಮಾಡ್ತಾ ಇರ್ತಾನೆ. ಅವರಿಬ್ಬರನ್ನು ನೋಡ್ತಾ ಇರುವ Anamika ಹೀಗಂತಾಳೆ, ಯಜಮಾನ್ರೇ, ನೀವು ಹೇಳಿದ ಹಾಗೆ ಒಂದು ವಾರದಲ್ಲಿ 2 ದೋಣಿ ಮಾಡಿ ಕೊಡ್ತೀವಿ, ಮತ್ತೆ ದುಡ್ಡು ಸ್ವಲ್ಪ ಹೆಚ್ಚಾಗಿ ಕೊಡ್ಬೇಕು, ಕೊಡ್ತೀರಾ? ಅಯ್ಯೋ ತಾಯಿ, ಖಂಡಿತ ಕೊಡ್ತೀನಿ. ಬೇಕು ಅಂದ್ರೆ ದುಡ್ಡು ಈಗಲೇ ಕೊಡ್ಬೇಕು ಅಂದ್ರೆ ಕೊಡ್ತೀನಿ. ನೀನು ಸುಮ್ನಿರು ತಾಯಿ, ಹೆಚ್ಚು ದುಡ್ಡಿಗೆ ಆಸೆ ಪಟ್ಟು ನೀನು ಕಷ್ಟಪಡೋದು ನನಗೆ ಸ್ವಲ್ಪನೂ ಇಷ್ಟವಿಲ್ಲ. ಅಯ್ಯ, ಇನ್ನು ಹೋಗಿ ಒಂದು ವಾರದಲ್ಲಿ 2 ದೋಣಿನ ತಯಾರು ಮಾಡಿ ವಿಷಯ ತಿಳಿಸ್ತೀವಿ ಎಂದು ಹೇಳುತ್ತಲೇ ಸಿದ್ದಯ್ಯ ಸಂತೋಷ ಪಡುತ್ತಾ ಅಲ್ಲಿಂದ ಹೊರಟು ಹೋಗುತ್ತಾನೆ. ಏನಮ್ಮ Anamika, ಒಂದು ವಾರದಲ್ಲಿ 2 ದೋಣಿಗಳು ಮಾಡ್ತೀನಿ ಅಂತ ಯಾಕೆ ಒಪ್ಕೊಂಡೆ ಹೇಳು? ಮಾಡೋಣ ಅಪ್ಪ, ಹೇಗೂ ನನಗೆ ಮದುವೆ ಮಾಡ್ಬೇಕು ಅನ್ಕೋತಾ ಇದ್ದೀಯಲ್ಲ, ಅದಕ್ಕೆ ಬೇಕಾದ ದುಡ್ಡು ಕೂಡ ಜಮಾ ಮಾಡ್ತಾ ಇದ್ದೀರಾ, ಆ ದುಡ್ಡಿಗೆ ಈ ದುಡ್ಡು ಕೂಡ ಸೇರುತ್ತಲ್ವಾ ಅಪ್ಪ? ಅಂದ್ರೆ ನಿನ್ನ ಮದುವೆಗೆ ನೀನೇ ದುಡ್ಡು ಸಂಪಾದಿಸ್ಕೋತಾ ಇದೀಯ ತಾಯಿ? ಹಾಗಂತಲ್ಲ ಅಪ್ಪ, ಮೊನ್ನೆ ಬಂದ ಶಾರದಾ ಆಂಟಿಯವರಿಗೆ ನಾನು ತುಂಬಾ ಹಿಡಿಸಿದ್ದೀನಿ ಅಂತ ಅವ್ರ ಮಗ ರಮೇಶು ನನಗೆ ಹಿಡಿಸಿದರೆ ಮದುವೆ ಮಾಡ್ತೀನಿ ಅಂತ ಹೇಳ್ತೀನಿ ಅಂತ ಹೇಳಿ ಹೋದ್ರಲ್ಲ. ಹೌದು ತಾಯಿ, ನಿನಗೆ ಆ ಹುಡುಗ ಹಿಡಿಸಿದ್ನ ಅಮ್ಮ? ಹೇಳಮ್ಮ, ಹೇಳು. ನಿನಗೆ ಆ ಹುಡುಗ ಹಿಡಿಸಿದರೆ ಸಂಬಂಧ ಮಾತಾಡಿ ಮದುವೆ ಮಾಡ್ತೀನಿ. ಮದುವೆ ಖರ್ಚಿಗೆ ಸರಿ ಹೊಂದುವಷ್ಟು ದುಡ್ಡಿಲ್ಲ ಅಂತ ಅಮ್ಮ ಹೇಳ್ತಾ ಇರೋದನ್ನ ಕೇಳದೆ. ಆಗ ನಾನು ಏನು ಹೇಳಲಾರ್ದೆ ಹೋದೆ ಅಪ್ಪ. ಈಗ ನಿಮ್ಗೆ ಹೇಳ್ತಾ ಇದ್ದೀನಿ, ನನಗೆ ಹುಡುಗ ಹಿಡಿಸಿದ್ದಾನೆ ಅಪ್ಪ, ಅವನ ಜೊತೆಗೆ ನನ್ನ ಮದುವೆ ಮಾಡಿ ಎಂದು ಮಗಳು Anamika ಹೇಳುತ್ತಲೇ ತಂದೆ ಗೋಪಾಲಂ ಬಹಳ ಸಂತೋಷ ಪಡುತ್ತಾನೆ. ತಪ್ಪದೆ ಮಾಡ್ತೀನಿ ತಾಯಿ, ಅದಕ್ಕೆ ಅಪ್ಪ 2 ದೋಣಿಗಳು ಕಡಿಮೆ ಸಮಯದಲ್ಲಿ ಮಾಡೋದಕ್ಕೆ ಒಪ್ಕೊಂಡಿದ್ದೀನಿ. ಅದಲ್ಲಮ್ಮ, ಅಪ್ಪ ಬಂದ ಅವಕಾಶವನ್ನ ಯಾಕೆ ಬಿಡಬೇಕು?
ನಾನು ಮಗನಾದ್ರೂ ಮಗಳಾದ್ರೂ ನಾನೇ ಅಲ್ವಾ? ಈಗ ಮಗನಾಗಿ ಮಾಡಬೇಕಾದ ಕೆಲಸ ಮಾಡ್ತೀನಿ. ನಾಳೆ ಮದುಮಗಳಾಗಿ ಹೋಗುವಾಗ ಪದ್ಧತಿ ಪ್ರಕಾರವಾಗಿ ತಗೊಂಡು ಹೋಗ್ತೀನಿ ಎಂದು ಹೇಳುತ್ತಲೇ ಗೋಪಾಲಂ ಎಷ್ಟೋ ಸಂತೋಷ ಪಡುತ್ತಾ ದೋಣಿ ತಯಾರು ಮಾಡುವ ಕೆಲಸದಲ್ಲಿ ಇರ್ತಾನೆ. Anamika ಕೂಡ ಮತ್ತೊಂದು ದೋಣಿ ತಯಾರು ಮಾಡ್ತಾ ಇರ್ತಾಳೆ. 2 ದಿನ ಕಳೆದ ನಂತರ ಶಾರದಳ ಮನೆಯಲ್ಲಿ ಪೂಜಾರಿ ಕೂತ್ಕೊಂಡಿರ್ತಾನೆ. ಶಾರದಾ, ಪ್ರಸಾದ್, ರಮೇಶು ಮೂವರು ಪೂಜಾರಿಯನ್ನೇ ನೋಡ್ತಾ ಇರ್ತಾರೆ. ಏನಯ್ಯ ಪೂಜಾರಿ, ಶುಭ ವಾರ್ತೆ ಹೇಳಿದೆ, ಆ ವಾರ್ತೆ ಏನು ಹೇಳದೆ ಹಾಗೆ ನೋಡ್ತಾ ಇದೀಯ ಯಾಕೆ? ಹೌದು ಪೂಜಾರಿ ಅವರೇ, ಆ ಶುಭ ವಾರ್ತೆ ಏನೋ ಹೇಳಿ. ಪೂಜಾರಿ ಅವರೇ, ಆ ಶುಭ ವಾರ್ತೆ ಅನಾಮಿಕಳಿಗೆ ನಾನು ಹಿಡಿಸಿದೆ ಅಂತ, ನನ್ ಜೊತೆ ಮದುವೆಗೆ ಒಪ್ಕೊಂಡಿದ್ದಾಳೆ ಅಂತ ಅಲ್ವಾ? ಹೌದು ರಮೇಶ್ ಬಾಬು, ಅನಾಮಿಕಳಿಗೆ ನೀನು ತುಂಬಾ ಹಿಡಿಸಿದೀಯಾ, ನಿನ್ ಜೊತೆ ಮದುವೆ ಕೂಡ ಹುಡುಗಿ ಒಪ್ಕೊಂಡಿದ್ದಾಳೆ, ಆದರೆ ಒಂದು ಕಂಡೀಷನ್ ಇಟ್ಟಿದ್ದಾಳೆ ಎಂದು ಹೇಳುತ್ತಲೇ ಶಾರದಾ, ಪ್ರಸಾದ್, ರಮೇಶರು ಮೂವರು ಅಯೋಮಯದಿಂದ ಮುಖವನ್ನು ನೋಡ್ಕೋತಾ ಇರ್ತಾರೆ. ಅವರ ನೋಟವನ್ನು ಗಮನಿಸಿದ ಪೂಜಾರಿ, ಅಯ್ಯ, ನಿಮಗೆ ಮತ್ತಷ್ಟು ಗಾಬರಿಯಾಗಬೇಕಾದ ಅವಕಾಶವಿಲ್ಲ, ಅವಳು ಹೇಳಿದ ಕಂಡೀಷನ್ ಬಹಳ ಚಿಕ್ಕದು. ಏನದು ಪೂಜಾರಿ ಅವರೇ? ಏನೂ ಇಲ್ಲ ರೀ, ಅವಳ ಜೊತೆಗೆ ಒಂದು ದೋಣಿಯನ್ನು ತನಗೆ ಜೊತೆಯಾಗಿ ತಗೊಂಡ್ಬರ್ತಾಳಂತೆ, ಮನೆ ಹೊರಗೆ ಅದನ್ನ ಇಟ್ಕೋತೀನಿ ಅಂತ ಹೇಳ್ತಾ ಇದ್ದಾಳೆ. ಅಷ್ಟೇನಾ? ಅದಕ್ಕೆ ನಾನು ಒಪ್ಕೊಂತೀನಿ ಬಿಡು. ಒಳ್ಳೆ ಮುಹೂರ್ತ ನೋಡಿ ಇಬ್ಬರಿಗೂ ಮದುವೆ ಮಾಡ್ಬಿಡು ಪೂಜಾರಿ ಅವರೇ. ಹಾಗೆ ತಾಯಿ ಎಂದು ಹೇಳಿ ಪೂಜಾರಿ ಅಲ್ಲಿಂದ ಹೊರಟು ಹೋಗುತ್ತಾನೆ. ಒಂದು ದಿನ ಅನಾಮಿಕಳ ತಾಯಿ ಕಮಲ ಹಲಗೆಯನ್ನು ಎತ್ತಿಕೊಂಡು ಮನೆಗೆ ಬಂದು ಜಗಲಿಯಲ್ಲಿ ಇಡುತ್ತಾಳೆ. ಕಮಲ, ಇನ್ನೊಂದು 2-3 ದಿನದವರೆಗೂ ಹಲಗೆಗಳನ್ನು ತರುವ ಅಗತ್ಯ ಇಲ್ಲ ಬಿಡು. ಈಗಾಗಲೇ ನೀನು ತಗೊಂಡ್ ಬಂದ ಹಲಗೆ ಸಾಕು. ಸರಿ ಕಣ್ರಿ, ಬಹಳ ಹಸಿವಾಗ್ತಾ ಇದೆ, ಹೋಗಿ ತಿನ್ನೋಣ ಬನ್ನಿ. ತಿನ್ಬೇಕು ಅಂದ್ರೆ ಮೊದಲು ಅಡಿಗೆ ಮಾಡ್ಬೇಕಲ್ಲ. ಅದೇನು ಮಗಳು Anamika ಮಾಡ್ಲಿಲ್ವಾ? ಮಾಡ್ಲಿಲ್ಲಮ್ಮ, ನಾನು ಕೂಡ ಅಪ್ಪನ್ ಜೊತೆಗೆ ಇಲ್ನೋಡು ದೋಣಿ ತಯಾರು ಮಾಡ್ತಾ ಇದ್ಬಿಟ್ಟೆ ಎಂದು Anamika ಹೇಳುತ್ತಲೇ ಕಮಲಳಿಗೆ ಬಹಳ ಕೋಪ ಬರುತ್ತೆ. ಬೆಳಗಾಗ್ತಲೇ ಎದ್ದು ಕಿಲೋಮೀಟರ್ ದೂರ ಹೋಗಿ ನಡ್ಕೊಂಡು ತಗೊಂಡ್ಬರ್ತಾ ಇದ್ದೀನಿ ಅಂತ ತಿಳಿದು ಕೂಡ ಅಡಿಗೆ ಮಾಡದೆ ಹೇಗಿದೆಯೇ? ಹೇಗಿರ್ತೀನಿ, ದೋಣಿ ಮಾಡ್ಕೋತಾ ಇದ್ದೆ. ಹೀಗೆ ತಲೆ ಕೆಟ್ಟ ಉತ್ತರ ಹೇಳುತ್ತಾನೆ. ನನಗೆ ಮೈಯೆಲ್ಲ ಉರಿಯುತ್ತೆ. ಆದ್ರೂ ನಾನು ನಿನ್ಗೆ ಎಷ್ಟು ಸಲ ಹೇಳಿ Anamika, ದೋಣಿ ನಿಮ್ಮಪ್ಪ ಮಾಡ್ತಾನೆ, ನೀನು ಅಡಿಗೆ ಮಾತ್ರ ಕಲ್ತ್ಕೋ ಅಂತ. ನಾನು ಕೂಡ ಹೇಳ್ದೆ ಅಲ್ವಾ ಅಮ್ಮ, ಮೊದಲು ದೋಣಿ ಮಾಡ್ತೀನಿ ಅಂತ. ನಾಳೆ ಅತ್ತೆ ಮನೆಗೆ ಹೋದ್ಮೇಲೆ ನಿನಗೆ ಅಡಿಗೆ ಬರಲ್ಲ ಅಂತ ತಿಳಿದ್ರೆ ನಿನ್ನನ್ನೆಲ್ಲ ಬೈಯೋದು, ನಿನ್ಗೆ ಯಾವ ಕೆಲ್ಸನೂ ಕಲಿಸ್ದೆ ಕಳಿಸ್ದೆ ಅಂತ ನನ್ನನ್ ಬೈತಾರೆ. ಹೋಗ್ಲಿ ಬಿಡು, ನಾನು ಮಾಡಲಾರ್ದ ಕೆಲ್ಸನ ಅವರು ಮಾಡ್ತಾರೆ ಅನ್ನೋ ಮಾತು. ಅಂದ್ರೆ ಏನೇ ನಿನ್ ಉದ್ದೇಶ? ಇಲ್ಲಾಂದ್ರೆ ಏನಮ್ಮ, ಯಾವಾಗ ನೋಡಿದ್ರು ಅಡ್ಗೆ ಮಾಡೋದ್ ಕಲ್ತ್ಕೋ, ರಂಗೋಲಿ ಹಾಕೋದ್ ಕಲ್ತ್ಕೋ, ಬೆಳಿಗ್ಗೆನೆ ಏಳೋದ್ ಕಲ್ತ್ಕೋ, ತಲೆ ಸ್ನಾನ ಮಾಡೋದ್ ಕಲ್ತ್ಕೋ, ಹೀಗೆ ಪ್ರತಿಯೊಂದನ್ನು ಕಲ್ತ್ಕೋ ಕಲ್ತ್ಕೋ ಅಂತ ಬೆಳಿಗ್ಗೆ ಎದ್ದಾಗಿನಿಂದ ತಿಂದು ಮಲಗೋವರೆಗೂ ನನ್ ತಲೆ ತಿಂತಾನೆ ಇರ್ತೀಯ ಎಂದು ಮಗಳು Anamika ಅನ್ನುತ್ತಲೇ ಕಮಲ ಬೈದುಕೊಳ್ಳುತ್ತಾ ಮನೆಯೊಳಗೆ ಹೋಗುತ್ತಾಳೆ. ಆಗ ತಂದೆ ಗೋಪಾಲ ಹೀಗಂತಾನೆ, ಇಲ್ಲಿ ನೋಡು ತಾಯಿ, ನಿಮ್ಮಮ್ಮ ಹೇಳಿದ್ರಲ್ಲಿ ನಿಜವಿದೆ. ಹೆಣ್ಣು ಮಗಳಾಗಿ ಹುಟ್ಟಿ ಮಗಳಾಗಿ ಬೆಳೆದು ಮದುಮಗಳಾಗಿ ಬದಲಾಗಿ ಹೆಂಡತಿಯಾಗಿ ಜೊತೆಯಾಗಿ ಸೊಸೆಯಾಗಿ ಒಂದು ಮನೆಗೆ ದೀಪವಿಡಬೇಕು. ಅವರಿಗೆ ಇಷ್ಟವಾದ್ದನ್ನ ಮಾಡಿಕೊಡುತ್ತಾ ಅತ್ತೆನ ಮಾವಂದಿರನ್ನ ಪ್ರೇಮದಿಂದ ನೋಡ್ಕೊಳ್ಳೋದು ಇದೇ ಅಮ್ಮ ಹೆಣ್ಣು ಮಗುವಿನ ಜೀವನ ಅಂದ್ರೆ. ಈಗ ನೀವು ಕೂಡನಪ್ಪ? ಹೌದು ತಾಯಿ, ನೀನು ದೋಣಿ ತಯಾರು ಮಾಡೋದು ನನಗೆ ಸ್ವಲ್ಪವೂ ಇಷ್ಟವಿಲ್ಲಮ್ಮ. ಇಲ್ಲ ಅಂದ್ರೆ ಒಂದೇ ಸಲಕ್ಕೆ 2 ದೋಣಿ ಬೇಕು ಅಂತ ಒಬ್ಬ ವ್ಯಕ್ತಿ ಬಂದ ಅವಕಾಶವನ್ನು ಯಾಕೆ ಕಳ್ಕೋಬೇಕು ಅಂತ ಒಪ್ಕೊಂಡೆ. ನಾಳೆಗೆ 2 ದೋಣಿ ಆಗುವುದು ಪೂರ್ತಿಯಾಗಿ ಹೋಗುತ್ತೆ, ದುಡ್ಡು ಕೈಗೆ ಬರುತ್ತೆ. ಇನ್ನು ನನ್ನ ಮದುವೆ ಕೆಲಸ ಶುರು ಮಾಡಿಯಪ್ಪ. ನಾನು ಅದೇ ಅನ್ಕೋತಾ ಇದ್ದೀನಿ ತಾಯಿ ಎಂದು ಮಾತನಾಡಿಕೊಳ್ಳುತ್ತಾ ದೋಣಿ ತಯಾರು ಮಾಡ್ತಾ ಇರ್ತಾರೆ. 2 ದಿನ ಕಳೆಯುತ್ತದೆ. ಸಿದ್ದಯ್ಯ ಬಂದು ದುಡ್ಡು ಕೊಟ್ಟು ಆ ದೋಣಿಗಳೆರಡನ್ನು ತೆಗೆದುಕೊಂಡು ಹೋಗುತ್ತಾನೆ. ಬಂದ ದುಡ್ಡಿನಿಂದ ಪೂಜಾರಿ ಇಟ್ಟ ಒಳ್ಳೆ ಮುಹೂರ್ತದಲ್ಲಿ ಅನಾಮಿಕಳಿಗೂ ರಮೇಶನಿಗೂ ಅಂಗರಂಗ ವೈಭವವಾಗಿ ಮದುವೆ ನಡೆಯುತ್ತೆ. Anamika ಅತ್ತೆಯವರ ಮನೆಗೆ ತಾನು ಮೊದಲೇ ಹೇಳಿದ ವಿಧದಿಂದ ಒಂದು ದೋಣಿಯನ್ನು ತೆಗೆದುಕೊಂಡು ಅತ್ತೆಯವರ ಮನೆಗೆ ಹೊರಗಡೆ ಕಾರಿನ ಪಕ್ಕದಲ್ಲೇ ಆ ದೋಣಿಯನ್ನು ಇಟ್ಕೊಳ್ತಾಳೆ. ಸೊಸೆ, ಇಲ್ಲಿ ನಮ್ಮ ಕಾರ್ ಎಷ್ಟು ಭದ್ರವಾಗಿದೆಯೋ ನಿನ್ ದೋಣಿ ಕೂಡ ಅಷ್ಟೇ ಭದ್ರವಾಗಿರುತ್ತೆ. ನೀನು ಈ ದೋಣಿ ಬಗ್ಗೆ ಯೋಚನೆ ಮಾಡ್ಬೇಡ, ಭಯಪಡಬೇಡ. ಹಾಗೆ ಅತ್ತೆ ಎಂದು ಹೇಳಿ ಇನ್ನು ಆ ದಿನದಿಂದ Anamika ಬೆಳಗಿನ ಜಾವವೇ ಎದ್ದು ಹೊರಗೆ ಬಂದು ಅಂಗಳ ಸಾರಿಸಿ ರಂಗೋಲಿ ಇಡುತ್ತಾಳೆ. ತಲೆ ಸ್ನಾನ ಮಾಡಿಕೊಂಡು ದೀಪ ಬಿಡ್ತಾಳೆ. ಆ ನಂತರವೆದ್ದು ಹಾಲ್ಗೆ ಬಂದು ಕೂತ್ಕೊಂಡು ಅತ್ತೆ ಮಾವಂದರಿಗೆ ಬಿಸಿ ಬಿಸಿ ಟೀ ಮಾಡಿಕೊಂಡು ತಂದ್ಕೊಡ್ತಾಳೆ. ಮನೆ ಕೆಲಸ, ಅಡುಗೆ ಕೆಲಸ ಶ್ರದ್ಧೆಯಿಂದ ಮಾಡಿಕೊಳ್ಳುತ್ತಾ ಗಂಡನನ್ನು ಪ್ರೇಮದಿಂದ, ಅತ್ತೆ ಮಾವಂದರನ್ನು ಭಕ್ತಿಯಿಂದ ನೋಡ್ಕೋತಾಳೆ. ಒಂದು ದಿನ ಎಲ್ರೂ ಕೂತ್ಕೊಂಡು ಟಿವಿ ನೋಡ್ತಾ ಇರ್ತಾರೆ. ಜನರೆಲ್ಲರಿಗೂ ಎಚ್ಚರಿಕೆ, ಹೊಸದಾಗಿ ಬಂದ ತೂಫಾನಿನಿಂದ ಭಾರಿಯಿಂದ ಅತಿ ಭಾರಿ ಮಳೆ ಬೀಳುವ ಅವಕಾಶವಿದೆ. ಜನರೆಲ್ಲರೂ ಜಾಗ್ರತೆಯಿಂದಿರಬೇಕು, ಮನೆಯೊಳಗೆ ಇರಬೇಕು, ಅಪ್ರಮತ್ತವಾಗಿರಬೇಕು ಎಂದು ಹೇಳುತ್ತಾ ಇರುವಾಗಲೇ ಮಿಂಚು ಗುಡುಗುಗಳಿಂದ ಕೂಡಿದ ಮಳೆ ಬೀಳಲಿಕ್ಕೆ ಶುರುವಾಗುತ್ತೆ. ಕರೆಂಟ್ ಕೂಡ ಹೋಗುತ್ತೆ. ಇನ್ವರ್ಟರ್ ಲೈಟ್ ಬೆಳಕಿನಲ್ಲಿ ಎಲ್ಲರೂ ಕೂತ್ಕೊಂಡು ಮಾತನಾಡಿಕೊಳ್ಳುತ್ತಾ ಊಟ ಮಾಡ್ತಾ ಇರ್ತಾರೆ. ಹಾಗೆ ಆ ದಿನ ರಾತ್ರಿ ಕಳೆದು ಹೋಗುತ್ತೆ. ಮಾರನೇ ದಿನ ಎದ್ದು ನೋಡುವ ಹೊತ್ತಿಗೆ ಮಳೆ ಬೀಳ್ತಾ ಇರುತ್ತೆ. ಮನೆಯೆಲ್ಲ ಕೊಚ್ಕೊಂಡು ಹೋಗ್ತಾ ಇರುತ್ತೆ. ಅವರ ಮನೆಯೊಳಗೆ ಕೂಡ ನೀರ್ ಬರುತ್ತೆ. ಗಾಬರಿಯಾಗುತ್ತ ಶಾರದಾ ಹೀಗಂತಾಳೆ, ಮಗು ರಮೇಶು, ಏನು ಅಂದ್ರೆ ಏನೋ ಒಂದು ಮಾಡಿ, ಪ್ರವಾಹ ಹೆಚ್ಚಾಗಿ ಬರ್ತಾ ಇದೆ, ನಾವು ಕೂಡ ಈಗ ಮುಳುಗಿ ಹೋಗುವಾಗಿದ್ದೀವಿ ಎಂದು ಶಾರದಾ ಅನ್ನುತ್ತಾ ಇರುವಾಗಲೇ ಸೊಸೆ Anamika ಒಂದು ಒಳ್ಳೆ ಆಲೋಚನೆ ಮಾಡ್ತಾಳೆ.
ಕಾರು ದೋಣಿ ಎರಡು ತನಗೆ ಎದುರಿಗೆ ಕಾಣಿಸುತ್ತೆ. ತಡ ಮಾಡದೆ ಮಿಂಚಿನಂತಹ ಆಲೋಚನೆ ಬರುತ್ತದೆ ಅನಾಮಿಕಳಿಗೆ. ಏನು ಅಂದ್ರೆ, ನನಗೆ ಒಂದು ಆಲೋಚನೆ ಬಂದಿದೆ. ಏನ್ Anamika? ಈಗ ನಾವು ದೋಣಿ ಕಾರನ್ನ ತಯಾರು ಮಾಡ್ಕೋಬೇಕು. ಈಗಲೇ ನಾವು ಈ ಪ್ರವಾಹದಿಂದ, ಈ ತುಫಾನಿನಿಂದ ಜೀವಂತವಾಗಿ ಹೊರಬೀಳಬಲ್ಲೆವು. ಬೇರೆಯವರಿಗೂ ಕೂಡ ಕೈಲಾದಷ್ಟು ಸಹಾಯ ಮಾಡಬಲ್ಲೆವು. ಹೌದು ಮಗನೇ, ಸೊಸೆಗೆ ಬಂದ ಆಲೋಚನೆ ಚೆನ್ನಾಗಿದೆ. ಮತ್ತೆ ಇನ್ನು ತಡ ಏನಕ್ಕೆ Anamika, ಆ ದೋಣಿ ಕಾರೇನೋ ತಯಾರು ಮಾಡು ಎಂದು ಹೇಳುತ್ತಲೇ Anamika ಮನೆಯೊಳಗಿಂದ ಜಾಗ್ರತೆಯಿಂದ ಹೊರಗೆ ಬರುತ್ತಾಳೆ. ಮನೆಯೊಳಗಿರುವ ರಮೇಶ್, ಪ್ರಸಾದ್, ಶಾರದಾ ಮೂವರು ಗಾಬರಿಯಾಗುತ್ತಾ ಇರ್ತಾರೆ. ಅತಿ ಕಷ್ಟದಿಂದ Anamika ದೋಣಿ ಕಾರನ್ನು ತಯಾರು ಮಾಡ್ತಾಳೆ. ಅತ್ತೆ, ಮಾವಯ್ಯ, ಏನು ಅಂದ್ರೆ ಒಂದು ಸಲ ಹೊರಗೆ ಬನ್ನಿ ಎಂದು ಕರೆಯುತ್ತಲೇ ಶಾರದಾ, ಪ್ರಸಾದ್, ರಮೇಶ್ ಮೂವರು ಹೊರಗೆ ಬಂದು ನೋಡುತ್ತಾರೆ. ಎದುರಿನಲ್ಲಿ ದೋಣಿ ಕಾರು ಕಾಣಿಸುತ್ತೆ. ಬಹಳ ಆಶ್ಚರ್ಯದಿಂದ ನೋಡಿ ಆ ದೋಣಿ ಕಾರನ್ನು ಹತ್ತುತ್ತಾರೆ. Anamika ಜಾಗ್ರತೆಯಿಂದ ಅದನ್ನ ಡ್ರೈವಿಂಗ್ ಮಾಡ್ತಾ ಇರ್ತಾಳೆ. ಅಷ್ಟೇ ಅಲ್ಲ, ಆ ಪ್ರವಾಹದಲ್ಲಿ ಕೊಚ್ಚಿಕೊಂಡು ಹೋಗುತ್ತಾ ಆಪತ್ತಿನಲ್ಲಿ ಇರುವವರನ್ನು ಕಾಪಾಡುತ್ತಾ ಇರುತ್ತಾಳೆ. ಹಾಗೆ ದೋಣಿಕಾರನಿಂದ ಸೊಸೆ ಮಾಡುತ್ತಿರುವ ಒಳ್ಳೆ ಕೆಲಸವನ್ನು ಊರಿನಲ್ಲಿ ಎಲ್ಲರೂ ನೋಡಿ ಮೆಚ್ಚಿಕೊಳ್ಳುತ್ತಾರೆ. ಸಿಟಿಯಲ್ಲಿ ಅಪೂರ್ವ ಕಾಲೋನಿ ಅದು. ಬದುಕಿಗಾಗಿ ಬಂದವರಿರುವ ಜಾಗ. ಆ ಕಾಲೋನಿಯಲ್ಲಿ ಸಿಂಗಲ್ ಬೆಡ್ರೂಮ್ ಪೋರ್ಷನ್ ಅಲ್ಲಿ ರಮೇಶ್ ಅನಾಮಿಕರು ಸಂಸಾರವಿರುತ್ತಾರೆ. ರಮೇಶ್ ಒಂದು ಸೂಪರ್ ಮಾರ್ಕೆಟ್ನಲ್ಲಿ ಕೌಂಟರ್ ಎಕ್ಸಿಕ್ಯೂಟಿವ್ ಆಗಿ ವರ್ಕ್ ಮಾಡ್ತಾ ಇದ್ರೆ Anamika ಫುಡ್ ಡೆಲಿವರಿ ಮಾಡ್ತಾ ಇರ್ತಾಳೆ. ಹಾಗೆ ಇಬ್ಬರಿಗೂ ಬಂದ ಸಂಪಾದನೆಯಿಂದ ಎಷ್ಟೋ ಸಂತೋಷದಿಂದ ಜೀವಿಸುತ್ತಾ ಇರುತ್ತಾರೆ. ಒಂದು ದಿನ Anamika, ರಾಮ್, ನಾನು ಪ್ರೆಗ್ನೆಂಟ್ ಅಂತ ಅತ್ತೆಗೆ ಮಾವಯ್ಯಂಗೆ ಹೇಳಿದ್ದೀರಲ್ಲ? ಹೇಳಿದ್ದೀನಿ ಅನು. ಅಪ್ಪ ತುಂಬಾ ಸಂತೋಷ ಪಟ್ಟಿದ್ದಾರೆ. ಅಮ್ಮ ಇಷ್ಟದಿಂದಲೇ ಸರಿ ಅಂದ್ರು. ಮತ್ತೆ ನಮ್ಮನ್ನ ನೋಡೋದಕ್ಕೆ ಬರ್ತಾರ ರಾಮ್? ಬರ್ತಾರೆ ಅಂತಾನೆ ಅಂದ್ಕೋತಾ ಇದ್ದೀನಿ ಅನು. ಅಪ್ಪ ಏನೋ ಒಂದ್ ಹೇಳಿ ಅಮ್ಮನ ಕರ್ಕೊಂಡ್ ಬರ್ತೀನಿ ಅಂತಂದಿದ್ದಾರೆ. ಈ 2 ದಿನದಲ್ಲಿ ಯಾವಾಗಾದ್ರೂ ಬರ್ಬೋದು. ಬಂದ್ರೆ ಮಾತ್ರ ನಾನು ತುಂಬಾ ಅದೃಷ್ಟವಂತಳು. ಆ ದೇವ್ರು ನನ್ನನ್ನು ಅಮ್ಮ ಅಪ್ಪ ಇಲ್ಲದ ಅನಾಥಳನ್ನಾಗಿ ಮಾಡಿದ್ದಕ್ಕೆ ದುಃಖವೆನಿಸಿದ್ರು ಅತ್ತೆ ಮಾವಯ್ಯನನ್ನು ಕೊಟ್ಟಿದ್ದಕ್ಕೆ ಬಹಳ ಸಂತೋಷವನ್ನಿಸ್ತಾ ಇದೆ. ಆದ್ರೆ ಅವ್ರ ಜೊತೆ ಕಲಿತು ಬೆರೆತು ಇರುವ ಅದೃಷ್ಟವನ್ನು ಮಾತ್ರ ಕೊಡಲಾಗದೆ ಹೋದ ದೇವರು. ದುಃಖ ಪಡಬೇಡ ಅನು, ನೀನೀಗ ತಾಯಿ ಆಗ್ತಾ ಇದ್ದೀಯಾ. ಇನ್ನು ಮೇಲಿಂದ ನೀನು ಅನುಕ್ಷಣ ಸಂತೋಷದಿಂದಲೇ ಇರ್ಬೇಕು, ನಗುತ್ತಾ ಇರ್ಬೇಕು. ಆಗಲೇ ಹೊಟ್ಟೆಲಿರುವ ಮಗು ಕೂಡ ಸಂತೋಷದಿಂದ ಆನಂದದಿಂದ ಇರುತ್ತೆ. ಇರ್ತಾ ಇದೆ ಅನ್ಕೋತಿದ್ಯಲ್ಲ ರಾಮ್, ನಿಮ್ಗೆ ಹೆಣ್ಣು ಮಗು ಬೇಕಾ? ಹಾಗಂತ ಅಲ್ಲ ಅನು, ಯಾರಾದ್ರೂ ಓಕೆ, ಹೆಣ್ಣು ಮಗಳಾದ್ರೆ ಅದೃಷ್ಟವಲ್ಲ. ನಾನು ಹೆಣ್ಣಾಗಿ ಹುಟ್ಟಿದ್ದೀನಲ್ಲ ರಾಮ್, ನಮ್ಮಮ್ಮನವರಿಗೆ ಅದೃಷ್ಟ ಬರ್ಲಿಲ್ಲ, ದುರದೃಷ್ಟ ಹಿಡಿದು ಸಾಲ ಹೆಚ್ಚಾಗಿ ಆತ್ಮಹತ್ಯೆ ಮಾಡ್ಕೊಂಡ್ರು ಅಂತ ನಾನು ಬೆಳೆದ ಅನಾಥಾಶ್ರಮದ ಮೇಡಮ್ ಹೇಳಿದ್ರು. ಅನು, ನಾವೆಲ್ಲ ಆ ದೇವರು ಇಟ್ಟ ಹಾಗೆ ಮಾಡುವವರು ಅಷ್ಟೇ. ಇಲ್ಲಿ ನಾವು ಏನು ಮಾಡ್ಬೇಕು ಅನ್ನೋದು ಎಲ್ಲ ಮೇಲಿನವನೇ ನಿರ್ಣಯಿಸುತ್ತಾನೆ. ಅಪ್ಪ ಅಮ್ಮ ಇಲ್ಲ ಆದ್ರಿಂದ ಅತ್ತೆ ಮಾವ ಬಂದಿದ್ರೆ ಚೆನ್ನಾಗಿರುತ್ತೆ ಅನ್ಸ್ತಾ ರಾಮ್. ದುಃಖ ಪಡಬೇಡಾನು, ಖಚಿತವಾಗಿ ಬರ್ತಾರೆ ಎಂದು ಅವರಿಬ್ಬರು ಮಾತನಾಡಿಕೊಳ್ಳುತ್ತಾ ಇರುವಾಗ ಆಗಲೇ ಅನಾಮಿಕಳ ಸೆಲ್ ಫೋನ್ ಮೊಳಗುತ್ತದೆ. ಬರ್ತಾ ಇದ್ದೀನಿ ಸರ್, 10 ನಿಮಿಷದಲ್ಲಿ ಶಾಪ್ ಹತ್ರ ಇರ್ತೀನಿ ಎಂದು ಹೇಳಿ ಫೋನ್ ಇಡುತ್ತಾಳೆ.
ಅನು, ಈಗ ನೀನು ಪ್ರೆಗ್ನೆಂಟ್ ಆಗಿದ್ದೀಯಾ, ಇನ್ನು ಈ ಫುಡ್ ಡೆಲಿವರಿ ಮಾಡೋದಕ್ಕೆ ಬರೋದಿಲ್ಲ ಅಂತ ನಿಮ್ಮ ಸಾರ್ ಜೊತೆ ಹೇಳ್ಬಹುದಲ್ಲ. ಸ್ಯಾಲ್ರಿ ಬರ್ಲಿ ರಾಮ್, ಡಾಕ್ಟರ್ ಹತ್ರ ಹೋದ ಮೇಲೆ ಅವರ ಸಲಹೆ ತೆಗೆದುಕೊಂಡು ಆಗ ಒಂದು ನಿರ್ಣಯ ತಗೊಳ್ಳೋಣ. ಸರಿ ಅನು, ನೀನ್ ಹೇಗೆ ಹೇಳಿದ್ರೆ ಹಾಗೆ, ಆದ್ರೆ ರೋಡ್ ಮೇಲೆ ಜಾಗೃತಿಯಾಗಿ ಹೋಗು. ಹಾಗೆ ಇನ್ಮೇಲಿಂದ ಬಹಳ ಜಾಗೃತಿಯಿಂದ ಇರ್ತೀನಿ ಎಂದು ಹೇಳಿ ಸ್ಕೂಟಿ ಸ್ಕೀ ತೆಗೆದುಕೊಂಡು ಹೊರಟು ಹೋಗುತ್ತಾಳೆ. ಶಾರದಾ ಪ್ರಸಾದ್ ದಂಪತಿಗಳು ಟ್ರೈನ್ನಲ್ಲಿ ರಮೇಶ್ ಅವರ ಮನೆಗೆ ಹೊರಡುತ್ತಾರೆ. ಶಾರದಾ, ಸೊಸೆಗೆ ಹೋಗುವಾಗ ಯಾವ ಹಣ್ಣು ತಗೊಂಡು ಹೋಗೋಣ? ನನಗ್ ಗೊತ್ತಿಲ್ಲ. ನನಗೆ ಪ್ರೆಗ್ನೆನ್ಸಿ ಬಂದಾಗ ನಮ್ಮ ಅತ್ತೆ ಯಾವ ಹಣ್ಣು ತಗೊಂಡ್ ಬಂದಿಲ್ಲ. ಸೊಸೆ, ಭವಿಷ್ಯತ್ತಲ್ಲೇ ನಿನ್ನ ಸೊಸೆ ಬಂದು ತಾಯಿ ಆಗುವಾಗ್ತಾ ಇರುವ ಶುಭವಾರ್ತೆ ಹೇಳಿದಾಗ ಇಂತಹ ಹಣ್ಣು ಕೊಡು ಅಂತ ಹೇಳಿಲ್ಲ. ಅದಕ್ಕೆ ಈಗ ಬಸರಿಯಾಗಿರುವ ಸೊಸೆಗೆ ಯಾವ ಹಣ್ಣು ಕೊಡ್ಬೇಕು ಅಂತ ನಂಗೆ ಗೊತ್ತಿಲ್ಲ. ನಮ್ಮಮ್ಮ ಹೇಳಿಲ್ಲ ಸರಿ ಶಾರದಾ, ಆದ್ರೆ ನಿನ್ನ ಅಮ್ಮ ಆದ್ರೂ ನಿಂಗೆ ಹೇಳಿರ್ತಾರಲ್ಲ, ಕನಿಷ್ಠ ಅಷ್ಟಾದ್ರೂ ನೆನಪಿರುತ್ತಲ್ಲ. ನನಗೇನು ನೆನಪಿಲ್ಲ, ನನಗೆ ಈ ವಿಷಯ ಕೇಳಿ ತೊಂದರೆ ಕೊಡ್ಬೇಡಿ. ನಿನ್ನ ದುಃಖನ ನಾನು ಅರ್ಥ ಮಾಡಿಕೊಳ್ಳಬಲ್ಲೆ ಶಾರದಾ. ಕೆಲವು ಕೆಲವು ಸಂದರ್ಭದಲ್ಲಿ ಅರ್ಥ ಮಾಡ್ಕೊಂಡಿದ್ದೀರಾ, ಕೆಲವು ಸಂದರ್ಭದಲ್ಲಿ ಅಳಿಸಿದ್ದೀರಾ. ಇಲ್ನೋಡಿ, ಈಗ ಸೊಸೆ ಬಂದ ಮೇಲೆ ಕೂಡ ಅಳಿಸ್ತಾನೆ ಇದ್ದೀರಾ. ಇದು ಮಾತ್ರ ನಿಮ್ಗೆ ಕರೆಕ್ಟ್ ಅಲ್ಲ ರೀ. ಪರಿಸ್ಥಿತಿ ಯಾವಾಗಲೂ ಒಂದೇ ತರ ಇರಲ್ಲ ಶಾರದಾ. ಈ ವಿಷಯ ನೀನು ಅರ್ಥ ಮಾಡ್ಕೊಂಡ್ರೆ ಒಳ್ಳೇದು. ನನ್ ಹತ್ರ ನೀನು ಈ ಮಾತು ಅಂತಾನೇ ಇರ್ಲಿಲ್ಲ. ಹೌದು ಕಣ್ರಿ, ಸೊಸೆಯಾಗಿ ಇರುವಾಗ ನಮ್ಮ ಅತ್ತೆನ ಅರ್ಥ ಮಾಡ್ಕೊಂಡಿಲ್ಲ, ಈಗ ಅತ್ತೆಯಾದ ಮೇಲೆ ಬಂದ ಸೊಸೆನ ಅರ್ಥ ಮಾಡ್ಕೊಂಡಿಲ್ಲ. ನಾನ್ ಹಾಗೆ ಅಂತ ಇಲ್ಲ ಶಾರದಾ, ನನಗ್ ಮಾತ್ರ ನೀವೇನಂದ್ರು ಸರಿ ಹಾಗೆ ಅರ್ಥವಾಗುತ್ತೆ ರೀ. ಹಬ್ಬ, ನನ್ನ ಮಗನಿಗೆ ಆದರ್ಶ ಭಾವಗಳು ಇದೆ ಅಂತ ಸಂತೋಷ ಪಡೋದಲ್ಲ, ಆ ಆದರ್ಶ ಭಾವಕ್ಕೆ ಸರಿಯಾಗಿ ಕೆಲಸ ಮಾಡಿದ್ದಕ್ಕೆ ನಾವು ಕೂಡ ಮೆಚ್ಕೋಬೇಕು. ನಿಮ್ಮಂತಹ ಸಹೃದಯ ನಮ್ಗಿಲ್ಲ ಅಂತ ಒಪ್ಕೋತೀನಿ, ಸರಿನಾ? ಶಾರದಾ, ಸೊಸೆಗೆ ಹಿಂದೆ ಮುಂದೆ ಯಾರೂ ಇಲ್ಲ. ಅವರ ಅಮ್ಮ ಅಪ್ಪ ಚಿಕ್ಕಂದಿನಲ್ಲಿಯೇ ಸಾಲದ ಬಾಧೆ ಸಹಿಸಲಾರದೆ ಆತ್ಮಹತ್ಯೆ ಮಾಡ್ಕೊಂಡಿದ್ದಾರೆ. ಆ ನಂತರ ಹುಡುಗಿ ಅನಾಥಾಶ್ರಮದಲ್ಲಿ ಬೆಳೆದಿದ್ದಾಳೆ. ಲೋಕಜ್ಞಾನ ಬಂದ ಮೇಲೆ ಫುಡ್ ಡೆಲಿವರಿ ಮಾಡೋದು ಶುರು ಮಾಡಿದ್ದಾಳೆ. ಹಾಗೆ ಶುರು ಮಾಡಿನೇ ಅಲ್ವಾ ಹೀಗೆ ನನ್ನ ಮಗನನ್ನ ನನಗಿಲ್ಲದ ಹಾಗೆ ಮಾಡಿದ್ದಾಳೆ, ಬೇರೆ ಸಂಸಾರ ಇಟ್ಕೊಂಡಿದ್ದಾಳೆ. ಶಾರದಾ, ಈ ಬೇರೆ ಸಂಸಾರ ಅನ್ನೋ ವಿಷಯದಲ್ಲಿ ತಪ್ಪು ಯಾರದ್ದು ಅಂತ ನಿನ್ನ ಆತ್ಮಸಾಕ್ಷಿನ ಕೇಳು. ಅದು ಯಾರದ್ದು ತಪ್ಪು ಅಂತ ಹೇಳಿದ್ರೆ ಅದೇ ಸರಿ. ಅದೇನ್ ಹೇಳುತ್ತೆ ಅಂತ ನನಗೆ ಗೊತ್ತು, ನಾನು ಮೊದ್ಲೇ ಹೇಳ್ತಾ ಇದ್ದೀನಿ. ಹೋದ್ವಾ, ನೋಡಿದ್ವಾ, ಮತ್ತೆ ತಿರುಗಿ ಟ್ರೈನಲ್ಲಿ ನಮ್ಮೂರಿಗೆ ಬಂದ್ವಾ, ಹಾಗೆ ಇರ್ಬೇಕು. ಈ ವಿಷಯ ನೆನಪಿನಲ್ಲಿ ಇಟ್ಕೊಳ್ಳಿ ಎಂದು ಶಾರದಾ ಹೇಳಿದಾಗೆ ಪ್ರಸಾದ್ ಏನು ಮಾತನಾಡದೆ ಹೊರಗೆ ನೋಡುತ್ತಾ ಇರುತ್ತಾನೆ. ಟ್ರೈನ್ ಹಾಗೆ ಮುಂದಕ್ಕೆ ನಡೆಯುತ್ತಾ ಇರುತ್ತದೆ. 2-3 ಗಂಟೆ ಕಳೆದ ನಂತರ ಶಾರದಾ ಪ್ರಸಾದರು ರಮೇಶ್ ಇರುತ್ತಿರುವ ಬಾಡಿಗೆ ಮನೆಯಲ್ಲಿ ಒಂದು ಮರದ ಕುರ್ಚಿಯಲ್ಲಿ ಕೂತಿರ್ತಾರೆ. ಆಗ ಶಾರದಾ ವ್ಯಂಗ್ಯವಾಗಿ ಹೀಗಂತಾಳೆ, ಏನು ಸೊಸೆ ಮೇಡಮ್ ಅವರು ಬೆಡ್ರೂಮ್ ಒಳಗಿಂದ ನಮ್ಮ ಹತ್ರ ಬರಲ್ವಂತ?
ಅಯ್ಯೋ, ಅಂಥದ್ದೇನೂ ಇಲ್ಲಮ್ಮ, ಅವಳು ಇನ್ನೂ ಡ್ಯೂಟಿಯಿಂದ ಬಂದಿಲ್ಲ, ಅದಕ್ಕೆ ನೀವು ಬಂದು ಇಷ್ಟೊತ್ತಾದ್ರೂ ನಿಮಗೆ ಕಾಣಿಸ್ಲಿಲ್ಲ ಎಂದು ಹೇಳುತ್ತಲೇ ಶಾರದಾ ದಂಪತಿಗಳು ಆಶ್ಚರ್ಯದಿಂದ ನೋಡ್ತಾ ಇರ್ತಾರೆ. ನಿಮ್ಮ ನೋಟ ನನಗೆ ಅರ್ಥವಾಗಿದೆ ಅಪ್ಪ, ಆಕೆ ನಿಜವಾಗಿ ಪ್ರೆಗ್ನೆಂಟ್. ಇಲ್ಲ ಅಂದ್ರೆ ಈಗಾಗ್ಲೇ ರೆಸ್ಟ್ ಏನಕ್ಕೆ ಅಂತ ಕೆಲ್ಸಕ್ಕೆ ಹೋಗ್ತಾ ಇದ್ದಾಳೆ ಅಷ್ಟೇ, ಬರ್ತಾ ಇರ್ತಾಳೆ, ಪೂರ್ತಿಯಾಗಿ ಕತ್ತಲಾಗುತ್ತೆ ಎಂದು ರಮೇಶ್ ಹೇಳುತ್ತಾನೆ. ಇನ್ನು ವಾತಾವರಣ ಪೂರ್ತಿಯಾಗಿ ಕತ್ತಲಾಗುತ್ತದೆ. ಮಿಂಚು ಗುಡುಗುಗಳು, ಗಾಳಿ ಬೀಭತ್ಸವಾಗಿ ಬರುತ್ತಾ ಇರುತ್ತದೆ. ರಮೇಶ್ ಗಾಬರಿಯಾಗುತ್ತಾ ಬಾಗಿಲ ಹತ್ರ ನಿಂತ್ಕೊಂಡು ನೋಡ್ತಾ ಇರ್ತಾನೆ. ಮಳೆಯಲ್ಲಿ Anamika ಒದ್ದೆಯಾಗಿ ಮನೆಗೆ ಬರುತ್ತಾಳೆ. ಅತ್ತೆ ಮಾವಂದಿರನ್ನು ನೋಡಿ ಪ್ರೇಮದಿಂದ ಮಾತನಾಡುತ್ತಾಳೆ. ಅತ್ತೆ, ಮಾವಯ್ಯ, ಚೆನ್ನಾಗಿದ್ದೀರಾ? ಯಾವಾಗ ಬಂದ್ರಿ? ನಾವು ಚೆನ್ನಾಗೇ ಇದ್ದೀವಿ ಹೊರತು ನೀನು ತಾಯಿ ಆಗ್ತಾ ಇದೀಯಲ್ಲ, ಇನ್ನು ಈ ಡ್ಯೂಟಿ ಎಲ್ಲ ಏನಕ್ ಮಾಡ್ತಾ ಇದೀಯಾ? ಮನೆ ಹತ್ರ ಇದ್ದು ರೆಸ್ಟ್ ತಗೋಬೋದಲ್ಲ. ಶಾರದಾ, ಮೊದಲು ಸೊಸೆನಾ. ಅರ್ಥವಾಯ್ತು ಬಿಡಿ, ಹೋಗು Anamika, ಹೋಗು, ಹೋಗಿ ಒದ್ದೆ ಇಲ್ಲದ ಹಾಗೆ ಒರೆಸ್ಕೋ ಎಂದು ಹೇಳುತ್ತಲೇ Anamika ಬೆಡ್ರೂಮ್ ಒಳಗೆ ಹೋಗುತ್ತಾಳೆ. ರಮೇಶ್, ಶಾರದಾ, ಪ್ರಸಾದರು ಮೂವರು ಮಾತನಾಡಿಕೊಳ್ತಾ ಇರ್ತಾರೆ. ಇನ್ನು ಸ್ವಲ್ಪ ಹೊತ್ತಿಗೆ Anamika ಫ್ರೆಶ್ ಅಪ್ ಆಗಿ ಅವರ ಹತ್ರಕ್ಕೆ ಬರ್ತಾಳೆ. ಏನು ಅಂದ್ರೆ, ಅತ್ತೆ ಮಾವಯ್ಯ ಬಂದಿದ್ದಾರಲ್ಲ, ಹೋಗಿ ಚಿಕನ್ ತಗೊಂಬನ್ನಿ, ಇನ್ನು ಕೂಲ್ ಡ್ರಿಂಕ್ಸ್ ಕೂಡ ತಗೊಂಬನ್ನಿ. ಹಾಗೆ Anamika ಎಂದು ಹೇಳಿ ರಮೇಶ್ ಹೊರಗೆ ಹೋಗುತ್ತಾ ಇದ್ದರೆ ಪ್ರಸಾದ್ ಕರೆಯುತ್ತಾನೆ. ಮಗು ರಮೇಶು, ಮೊದಲು ಈ ಸ್ವೀಟ್ ತಿನ್ನು. ಶಾರದಾ, ನಾನು ಮಗನಿಗೆ ಕೊಡ್ತೀನಿ, ನಿನ್ ಸೊಸೆಗೆ ಕೊಡು ಎಂದು ಹೇಳಿ ರಮೇಶನಿಗೆ ಪ್ರಸಾದ್ ಸ್ವೀಟ್ ತಿನ್ನಿಸುತ್ತಾನೆ. ಶಾರದಾ ಅನಾಮಿಕಳಿಗೆ ಸ್ವೀಟ್ ತಿನ್ನಿಸುತ್ತಾಳೆ. ಆ ನಂತರ, ಮಗು ರಮೇಶು, ಮಳೆ ಬೀಳ್ತಾ ಇದೆಯಲ್ಲ, ಈಗೇನು ಬೇಡ ಬಿಡು. ನೋಡು ಹುಡುಗಿ, ಏನಾದ್ರೂ ಬೇಳೆ ಇದ್ರೆ ಸಾರ್ ಮಾಡು. ಸರಿಯತ್ತೆ ಎಂದು Anamika ಸಂತೋಷದಿಂದ ಕಿಚನ್ ಒಳಗೆ ಹೋಗುತ್ತಾಳೆ. ಹೊರಗೇನೋ ಜೋರಾಗಿ ಮಳೆ ಬೀಳ್ತಾ ಇರುತ್ತದೆ. ಮನೆಯೊಳಗೆ ಶಾರದಾ, ಪ್ರಸಾದ್, ರಮೇಶರು ಮಾತನಾಡಿಕೊಳ್ಳುತ್ತಾ ಇರ್ತಾರೆ. Anamika ಏನೋ ಕಿಚನ್ ನಲ್ಲಿ ಅಡಿಗೆ ಮಾಡ್ತಾ ಇರ್ತಾಳೆ. ಅರ್ಧ ಗಂಟೆಯ ನಂತರ ಎಲ್ಲರೂ ಕೂತ್ಕೊಂಡು ತಮಾಷೆಯಾಗಿ ಮಾತನಾಡಿಕೊಳ್ಳುತ್ತಾ ಊಟ ಮಾಡುತ್ತಾರೆ. ಹಾಗೆ ಆ ದಿನ ಕಳೆದು ಹೋಗುತ್ತದೆ. ಮಾರನೇ ದಿನ ಸೊಸೆ Anamika ಫುಡ್ ಡೆಲಿವರಿಗೆ ಹೋಗ್ತಾ ಇರ್ತಾಳೆ. Anamika, ಈಗ್ಲೇ ಆ ಫುಡ್ ಡೆಲಿವರಿ ಮಾಡೋದು ಅಗತ್ಯನಾ? ಹೌದು ಅತ್ತೆ, ಈ ಪಟ್ಟಣದಲ್ಲಿ ಏನಾದ್ರೂ ಸರಿ ದುಡ್ಡಿನಿಂದಲೇ ಕೆಲಸ. ಹಾಸ್ಪಿಟಲ್ ಖರ್ಚು ಅಂದ್ಕೊಳ್ಳೋದಕ್ಕಿಂತ ಹೆಚ್ಚಾಗಿ ಬರೋ ಹಾಗಿದೆ. ನಾನು ಡೆಲಿವರಿ ಆಗುವವರೆಗೂ ಹೋಗೋದು ತಪ್ಪೋದಿಲ್ಲ. ನಿನ್ನ ಡೆಲಿವರಿ ಖರ್ಚು ನಾವು ನೋಡ್ಕೋತೀವಲ್ಲ, ನೀನು ಕೆಲಸ ಬಿಟ್ಬಿಡ್ಬಾರ್ದಾ? ಅತ್ತೆ, ನಾನು ಹೋಗ್ತಾ ಇರೋದು ನನಗಾಗಿ ಅಲ್ಲ, ನನ್ನ ಸ್ನೇಹಿತೆಗಾಗಿ. ಆಕೆ ಕೂಡ ಆಶ್ರಮದಲ್ಲಿಯೇ ಡೆಲಿವರಿಗಿದ್ದಾಳೆ. ಅವಳ ಗಂಡ ಅವಳನ್ನ ಬಿಟ್ಬಿಟ್ಟು ಹೊರಟೋಗಿದ್ದಾನೆ ಅತ್ತೆ ಎಂದು Anamika ಹೇಳುತ್ತಲೇ ಇನ್ನು ಶಾರದ ಏನೂ ಮಾತನಾಡಲಿಲ್ಲ. ಹೀಗೆ ದಿನಗಳು ಕಳೆಯುತ್ತಾ ಇರುತ್ತದೆ. ಅನಾಮಿಕಳಿಗೆ 8ನೇ ತಿಂಗಳು ಬರುತ್ತದೆ. ಮನೆಯ ಮುಂದೆ ಸ್ಕೂಟಿಯಲ್ಲಿ ಕೂತಿರ್ತಾಳೆ Anamika. ಮಳೆ ಬೀಳ್ತಾ ಇರುತ್ತೆ. ಈ ದಿನ ಕನಿಷ್ಠ 10 ಫುಡ್ ಡೆಲಿವರಿ ಆದ್ರೂ ಮಾಡಬೇಕು, ಆಗಲೇ ನನ್ನ ಸ್ನೇಹಿತೆಯ ಡೆಲಿವರಿಗೆ ಬೇಕಾದ ದುಡ್ಡು ಬರುತ್ತೆ. ದೇವರೇ, ನನ್ನನ್ನು ನೀನೇ ಕಾಪಾಡಬೇಕು ಸ್ವಾಮಿ ಎಂದು ಅಂದುಕೊಳ್ಳುತ್ತಾ ಇರುವಾಗ ಅತ್ತೆ ಶಾರದಾ ಅನಾಮಿಕಳ ಹತ್ರಕ್ಕೆ ಬರ್ತಾಳೆ. ಮಳೆಯಲ್ಲಿ ನೆನೆಯುತ್ತಾ ಹೀಗಂತಾಳೆ, Anamika, ನಾನು ಕೂಡ ನಿನ್ ಜೊತೆಗೆ ಬರ್ತೀನಿ.
ಬೇಡ ಅತ್ತೆ, ನಾನು ಜಾಗೃತಿಯಾಗಿ ಫುಡ್ ಡೆಲಿವರಿ ಮಾಡಿ ಮನೆಗೆ ಬರ್ತೀನಿ. ಹೌದಮ್ಮ, Anamika ಜಾಗೃತಿಯಾಗೇ ಇರ್ತಾಳೆ. ಮಗು ರಮೇಶು, ನಾನು ಅನಾಮಿಕಳ ಜೊತೆ ಹೋಗ್ತೀನಿ ಅಂತ ಹೇಳಿದ್ದು ಅವಳ ಮೇಲಿನ ಪ್ರೇಮದಿಂದಲ್ಲ, ಅವಳ ಹೊಟ್ಟೆಯಲ್ಲಿರುವ ನನ್ನ ಮೊಮ್ಮಗನಿಗಾಗಿ, ನನ್ನ ರಕ್ತ ಸಂಬಂಧಕ್ಕಾಗಿ ಹೋಗ್ತಾ ಇದ್ದೀನಿ. ಮೊದಲೇ 8 ತಿಂಗಳಲ್ವಾ, ಬಹಳ ಜಾಗ್ರತೆ ಇಲ್ಲದಿದ್ರೆ ಹೇಗೆ? ಬಾ, ನಾನು ಬರ್ತೀನಿ ಎಂದು ಅನಾಮಿಕಳ ಸ್ಕೂಟಿ ಮೇಲೆ ಕೂತ್ಕೋತಾಳೆ. Anamika ಮಳೆಯಲ್ಲಿ ನೆನೆಯುತ್ತಾ ಜಾಗೃತಿಯಾಗಿ ಡೆಲಿವರಿ ಮಾಡ್ತಾ ಇರ್ತಾಳೆ. ಅತ್ತೆ ಶಾರದಾ ನಿತ್ಯವೂ ಅನಾಮಿಕಳನ್ನು ಗಮನಿಸುತ್ತಲೇ ಇರುತ್ತಾಳೆ. 1 ಗಂಟೆ ಕಳೆದ ನಂತರ, ಅತ್ತೆ, ಇದು ಲಾಸ್ಟ್ ಡೆಲಿವರಿ, ಇದು ಮಾಡಿದ ಮೇಲೆ ಮನೆಗೆ ಹೋಗ್ಬಹುದು. ಸರಿ ಕಣೆ Anamika, ಸರಿ. ಅತ್ತೆ, ಈಗಲಾದ್ರೂ ನನ್ನನ್ನು ಸೊಸೆಯಾಗಿ ಒಪ್ಕೋತೀರಾ? ಅಂತ ಅದೇನೂ ಇಲ್ಲ Anamika, ಇದುವರೆಗೂ ನನ್ನನ್ನು ಒಂದು ಸಲವಾದ್ರೂ ಸೊಸೆ ಅಂತ ಕರೀಲಿಲ್ಲ, ಹಾಗಂತ ಅಂದಿಲ್ಲ ಕೂಡ. ಯಾವಾಗ ನೋಡಿದ್ರು Anamika Anamika ಅಂತಾನೆ ಅಂತ ಇದ್ದೀರಾ, ಹಾಗೆ ಕರಿತಾ ಇದ್ದೀರಾ. ನನ್ನ ಬಾಯಿಗೆ ನಿನ್ ಹೆಸರು ತುಂಬಾ ಅಭ್ಯಾಸವಾಗಿದೆ, ಹಾಗೆ ನಿನ್ ಹೆಸರಿಡ್ದು ಕರಿತಾ ಇದ್ದೀನಿ ಎಂದು ಶಾರದಾ ಅನ್ನುತ್ತಲೇ Anamika ಮುಂದಿರುವ ಸ್ಪೀಡ್ ಬ್ರೇಕರ್ ಅನ್ನ ನೋಡಿಕೊಂಡಿರಲಿಲ್ಲ. ಅತ್ತೆ ಸೊಸೆಯರಿಬ್ಬರು ಪಕ್ಕದಲ್ಲೇ ಇರುವ ಕೆಸರಿನೊಳಗೆ ಬಿದ್ದು ಬಿಡುತ್ತಾರೆ. ಅದೇ ಸಮಯದಲ್ಲಿ ಅನಾಮಿಕಳಿಗೆ ನೋವು ಶುರುವಾಗುತ್ತದೆ, ರಕ್ತಸ್ರಾವವಾಗ್ತಾ ಇರ್ತದೆ. ದಾರಿಯಲ್ಲಿ ಹೋಗ್ತಾ ಇರುವವರು ಆಂಬುಲೆನ್ಸ್ಗೆ ಫೋನ್ ಮಾಡಿ ವಿಷಯ ಹೇಳುತ್ತಾರೆ. 5 ನಿಮಿಷದಲ್ಲಿ ಆಂಬುಲೆನ್ಸ್ ಅಲ್ಲಿಗೆ ಬರುತ್ತೆ. ಅನಾಮಿಕಳನ್ನು ಅದರಲ್ಲಿ ಮಲಗಿಸಿ ಹಾಸ್ಪಿಟಲ್ಗೆ ಕರ್ಕೊಂಡು ಹೋಗ್ತಾ ಇರುವಾಗಲೇ ದಾರಿಯಲ್ಲಿಯೇ ಡೆಲಿವರಿ ಆಗುತ್ತೆ. ಅನಾಮಿಕಳಿಗೆ ಮುದ್ದಾದ ಇಬ್ಬರು ಮಕ್ಕಳು ಹುಟ್ಟುತ್ತಾರೆ. ಒಬ್ಬ ಮಗ, ಒಬ್ಬ ಮಗಳು, ಇಬ್ಬರು ಅವಳಿ ಮಕ್ಕಳು ಹುಟ್ಟುತ್ತಾರೆ. ಅವರನ್ನು ನೋಡಿ ಶಾರದಾ ಎಷ್ಟೋ ಸಂತೋಷಿಸುತ್ತಾಳೆ. ಬಹಳ ಸಂತೋಷ ಸೊಸೆ, ವಾರಸುದಾರನ್ನ ಅದೃಷ್ಟನ ಇಬ್ರನ್ನು ಒಂದೇ ಸಲ ಕೊಟ್ಟೆ. ಈಗಲಾದ್ರೂ ನನ್ನನ್ನು ನೀವು ಸೊಸೆಯಾಗಿ ಒಪ್ಕೊಂಡ್ರಿ ಅತ್ತೆ, ನನಗೆ ತುಂಬಾ ಸಂತೋಷವಾಗಿದೆ ಎಂದು ಅತ್ತೆ ಸೊಸೆಯರಿಬ್ಬರು ಕಲಿತು ಹೋಗುತ್ತಾರೆ. ತಂದೆ ಮಗ ಕೂಡ ಎಷ್ಟೋ ಸಂತೋಷಿಸುತ್ತಾರೆ.